ಹಾಯ್, ನನ್ನ ಹೆಸರು ರವಿ ಅಂತ. ಇಲ್ಲಿ ಬ್ಯಾಂಗ್ಳೂರು ಕೆ ಆರ್ ಪುರಮಿಂದ ಬಂದಿರೋದು. ನಾನು ಬಂದು ಸ್ಟಾರ್ಟಿಂಗಲ್ಲಿ ನಾನು ಚೆಕ್ ಮಾಡಿಸಿದಾಗ ಶುಗರ್ ಇದೆ ಅಂತ ಹೇಳಿದ್ರು, ಡಯಾಬಿಟಿಕ್ ಪೇಷೆಂಟ್ ಅಂತ ಹೇಳಿದ್ರು. ಅಂತಂದರೆ ಆಲ್ರೆಡಿ ಟೂ ಫಿಫ್ಟಿಗೆ ಹೋಗಿದೆ, ನೀವು medicine ತೊಗೊಳ್ಳೇಬೇಕು ಅಂತ ಹೇಳಿದ್ರು. ನಾನು ತುಂಬ ಥಿಂಕ್ ಮಾಡಿದೆ, ಮತ್ತು ಎಲ್ಲಿ ತೊಗೊಳ್ಳೋದು, ಹೆಂಗೆ, ಏನು ಪ್ರಾಬ್ಲಮ್ ಇದು ಏನು ಅಂತ. ಮತ್ತು ಬಿ ಪಿ ಕೂಡ ಇದೆ ಅಂತ ಹೇಳಿದ್ರು. ಒಂದು ಟೂ ಹಾಸ್ಪಿಟ್ಲ್ ಚೆಕ್ ಮಾಡಿಸ್ದೆ, ಬಟ್ ಅದಿಲ್ಲಿ ಕ್ಯೂರ್ ಆಗೋದಿಲ್ಲ, ಕಂಪಲ್ಸರಿ ಡೈಲಿ ಮಾರ್ನಿಂಗ್ ಮತ್ತು ನೈಟು ಟ್ಯಾಬ್ಲೆಟ್ಸ್ ತೊಗೊಳ್ಳೇಬೇಕು ಅಂತ ಹೇಳಿದ್ರು. ಮತ್ತು ಇನ್ನೊಂದೇನಪ್ಪ ಮೇನು ಅಂತಂದರೆ, ಅದು ಒನ್ ಮಂತ್ ಟೂ ಮಂತ್ ಅಲ್ಲ, ಲೈಫ್ ಲಾಂಗ್ ತೊಗೊಳ್ಳೇಬೇಕು, ನೀವು ಇರೋರ್ಗೆ ಏನೂ ಮಾಡೋಕ್ಕಾಗೋದಿಲ್ಲ, ಶುಗರ್ ಪೇಷೆಂಟ್ ಅಂತಂದಮೇಲೆ ಅದು ಕಾಮನ್, ಎಲ್ಲರಿಗೂ ಬಂದೇ ಬರುತ್ತೆ ಅಂತ ಹೇಳಿದ್ರು. ನಾನು ತುಂಬ ಥಿಂಕ್ ಮಾಡ್ತೀನಿ, ಮತ್ತೆ ಎಲ್ಲಿ ಹೋಗೋದು, ಏನು ಮಾಡೋದು, ಮತ್ತು ಲೈಫ್ ಲಾಂಗ್ medicine ತೊಗೋತಾನೆ ಇದ್ದರೆ ಮತ್ತು ಕಿಡ್ನಿ ಮತ್ತು ಕಣ್ಣು ಬೇರೆ ಬೇರೆ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಥಿಂಕ್ ಮಾಡ್ತಾ ಇದ್ದೆ. ಆಮೇಲೆ ಯಾರೋ ಒಬ್ರು ಹೇಳಿದ್ರು, ಈ ಥರ ಗುರುಗಳಿದ್ದಾರೆ, ನಾವು ಅಡ್ರೆಸ್ ಕೊಡ್ತೀವಿ, ಅಲ್ಲಿಗೆ ಹೋಗಿ ಅಂತ ಹೇಳಿದ್ರು. ಸರಿ, ಒಂದು ಸಲ ಟ್ರೈ ಮಾಡೋಣ ನೋಡೋಣ ಅಂತ ನಾನು ಇಲ್ಲಿ ಬಂದೆ. ಬಂದು ಒಂದು ಸಾರಿ ವಿಸಿಟ್ ಮಾಡಿದೆ. ಫಸ್ಟ್ ಫಸ್ಟ್ ಗುರುಗಳು ಚೆಕ್ ಮಾಡಿಬಿಟ್ಟು medicine ಕೊಟ್ಟರು. ನನಗೆ ಟೂ ಡೇಸ್ ತ್ರೀ ಡೇಸಲ್ಲೆಲ್ಲ ಒಂಥರ ನಾರ್ಮಲ್ ಅನ್ನಿಸ್ತು. ಮತ್ತು ಒನ್ ವೀಕಲ್ಲಿ ಹೋಗಿ ಚೆಕ್ ಮಾಡಿಸ್ದೆ, ಶುಗರ್ ಬಂದ್ಬಿಟ್ಟು ನಾರ್ಮಲ್ ಅಂತ ಅನ್ನಿಸ್ತು. ಸೆಕೆಂಡ್ ವೀಕ್ ಕೂಡ ಚೆಕ್ ಮಾಡಿಸ್ದೆ, normal. Third week, fourth week, one ಮಂತಿಂದ continue normal ಬಂತು. ಬಟ್ ಒನ್ ಮಂತಿಂದ ಎಲ್ಲೂ ಏರುಪೇರಾಗಿಲ್ಲ. ಅಂದರೆ ಟೂ ಫಿಫ್ಟಿ ಇದ್ದದ್ದು ಶುಗರ್ ಲೆವೆಲ್ ಬಂದ್ಬಿಟ್ಟು ಇವಾಗ ಒನ್ ಟ್ವೆಂಟಿ, ಒನ್ ಟೆನ್ ಅಥವಾ ನಾರ್ಮಲಲ್ಲಿದೆ ಇವಾಗ. ಅಂದರೆ ಒನ್ ಫಾರ್ಟಿ ಒಳಗಡೆ ಇವಾಗಿದೆ, ಸ್ವಲ್ಪ ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ, ಆ ಥರ ಕರೆಕ್ಟಾಗಿದೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಯೋಗ ಹೇಳ್ಕೊಡ್ತಾರೆ, ಯೋಗ ತುಂಬ ಚೆನ್ನಾಗಿರುತ್ತೆ. ಯೋಗ ಮಾಡೋದ್ರಿಂದ ಫುಲ್ಲು ಬರೀ ಶುಗರ್ ಬಿ ಪಿ ಅಲ್ಲ, ಬೇರೆ ಏನಾದ್ರು ಪ್ರಾಬ್ಲಮ್ಸ್ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಅಂತಂದರೆ ನಮ್ಗೆ ಹೆಲ್ತ್ ಕೂಡ ನಮಗೆ ಚೆನ್ನಾಗಿರುತ್ತೆ. ಸೊ I am happy, ಇವಾಗ ಪರವಾಗಿಲ್ಲ, ಗುಡ್ ಅನಿಸ್ತಾ ಇದೆ. medicine ಅಂತಂದರೆ ನಾವು ಬೇರೆ ಹಾಸ್ಪಿಟಲಲ್ಲಿ ತಗೊಂಡ್ರೆ ಸೈಡ್ ಎಫೆಕ್ಟ್ ಆಗುತ್ತೆ, ನಾವು ಬೇರೆ medicine ತಗೊಂಡ್ರೆ. ಈ ಆಯುರ್ವೇದಿಕಲ್ಲಿ ಬಂದ್ಬಿಟ್ಟು ಸೈಡ್ ಎಫೆಕ್ಟ್ ಇಲ್ಲ ನಮಗೆ, ತುಂಬ ಒಂಥರ ಖುಷಿ ಜೊತೆಗೆ ಈ ಬೇರೆ ಬೇರೆ ಪ್ರಾಬ್ಲಮ್ ಕೂಡ ಕ್ಲಿಯರ್ ಆಗುತ್ತಲ್ವ, ಅದು ಕೂಡ ಹ್ಯಾಪಿ ಅನಿಸುತ್ತೆ. ಮತ್ತು ಒಂದು ಭಯ ಹೋಗುತ್ತೆ. ಈಗ ಲೈಫ್ ಲಾಂಗ್ ನಾವು medicine ತೊಗೊಳ್ಳೋದ್ರಿಂದ ಆ medicine ಬಂದ್ಬಿಟ್ಟು ಕಣ್ಣು, ಕಿಡ್ನಿ ಅಥವಾ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ ಅಂತಾರಲ್ವ, ಇದು ಆ ಥರ ಏನೂ ಇಲ್ಲ. ನಮಗೆ ಶುಗರ್ ಕೂಡ ಕರೆಕ್ಟಾಗಿ ಬರುತ್ತೆ, ಸೈಡ್ ಎಫೆಕ್ಟು ಇಲ್ಲ, ಮತ್ತು ನಾವು ಲೈಫ್ ಲಾಂಗ್ ಹ್ಯಾಪಿ ಕೂಡ ಇರ್ಬೋದು, ಚೆನ್ನಾಗಿರ್ಬೋದು. Thank you so much.